ಕೇಂದ್ರ ಸರ್ಕಾರದ ಯೋಜನೆಗಳು ಫಲಾನುಭವಿಗಳಿಗೆ ನೇರವಾಗಿ ತಲುಪಿಸುವ ಹಾಗೂ ಗ್ರಾಮೀಣ ಭಾಗದಲ್ಲಿ ಉದ್ಯಮಶೀಲತೆಯನ್ನು ಉತ್ತೇಜಿಸುವ ಉದ್ದೇಶ ಹೊಂದಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಿನ್ನೆ ಚಿತ್ರದುರ್ಗ ಜಿಲ್ಲೆಯ ಹಾನಗಲ್ನಲ್ಲಿ ನಡೆಯಿತು. ಹಾನಗಲ್ ಗ್ರಾಮ ಪಂಚಾಯಿತಿ ಸದಸ್ಯರು, ಕೆನರಾ ಬ್ಯಾಂಕ್ ಅಧಿಕಾರಿಗಳು, ಆರೋಗ್ಯ ಇಲಾಖೆ ಸಿಬ್ಬಂದಿ, ಆಶಾ ಕಾರ್ಯಕರ್ತರು ಹಾಗೂ ಫಲಾನುಭವಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಪ್ರತಿಜ್ಞಾವಿಧಿ ಬೋಧಿಸುವ ಮೂಲಕ ಸಭಾ ಕಾರ್ಯಕ್ರಮವನ್ನು ಆರಂಭಿಸಲಾಯಿತು. ಇದಕ್ಕೂ ಮುನ್ನ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತ ಕಿರುಚಿತ್ರ ಪ್ರದರ್ಶಿಸುವ ಮೂಲಕ ಗ್ರಾಮಸ್ಥರಿಗೆ ಅರಿವು ಮೂಡಿಸಲಾಯಿತು.
ಪ್ರಧಾನಮಂತ್ರಿಯ ಕಿಸಾನ್ ಸಮ್ಮಾನ್ ಯೋಜನೆ ಬಗ್ಗೆ ಎರಡು ಮಾತುಗಳನ್ನು ಮಾತಾಡಲಿಕ್ಕೆ ಇಷ್ಟಪಡ್ತಿದ್ದೀನಿ.
ದೂರದರ್ಶನದೊಂದಿಗೆ ಫಲಾನುಭವಿ ನಾಗರಾಜ್, ಕಿಸಾನ್ ಸಮ್ಮಾನ್ ಯೋಜನೆಯಿಂದ ಬಡ ಕೃಷಿಕರಿಗೆ ಬಹಳ ಸಹಾಯವಾಗಿದೆ.
ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ ನಮ್ಮಂಥ ರೈತರಿಗೆ, ಬಡ ರೈತರಿಗೆ ಸಾಕಷ್ಟು ಸಹಾಯ ಆಗ್ತಿದೆ.
ಈ ಯೋಜನೆಯ ಹಣವನ್ನು ಕೃಷಿ ಚಟುವಟಿಕೆಗೆ ವಿನಿಯೋಗಿಸುತ್ತಿದ್ದು, ಇದರಿಂದ ಬಹಳ ಉಪಕಾರಿಯಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಹಾಗೂ ವಾರ್ಷಿಕವಾಗಿ 6,000 ಕಿಸಾನ್ ಸಮ್ಮಾನ್ ನಿಧಿಯಿಂದ ಬರ್ತಕ್ಕಂಥ 3 ಕಂತುಗಳ 2-2 ಸಾವಿರಗಳನ್ನು ಕೃಷಿ ಯೋಗ್ಯಕ್ಕೆ ಭೂಮಿಗೋಸ್ಕರ ಔಷಧಿ, ಬೀಜ, ಗೊಬ್ಬರ ಇದಕ್ಕೋಸ್ಕರ ಬಳಸ್ತಿದ್ದೇವೆ. ಇವು ಒಳ್ಳೆಯ ನಮಗೆ ರೈತರಿಗೆ ಒಳ್ಳೆಯ ಅವಕಾಶ ಮಾಡಿಕೊಟ್ಟಿದ್ದಾರೆ ಸನ್ಮಾನ್ಯ ಶ್ರೀ ಮೋದಿಜಿಯವರು.
ಮಂತ್ರಿ ಯೋಜನೆದಿಂದ
ಫಲಾನುಭವಿ ರೇಣುಕಾ, ಈ ಹಿಂದೆ ಕಟ್ಟಿಗೆ ಒಲೆಯಿಂದ ಅನಾರೋಗ್ಯದ ಸಮಸ್ಯೆ ತುಂಬಾ ಕಾಡುತ್ತಿತ್ತು.
ಉಜ್ವಲ ಯೋಜನೆ ಬಂದ್ಬಿಟ್ಟು ನಮಗೆ ಬಹಳ ಸಹಾಯ ಆಗಿದೆ. ಕಟ್ಟಿಗೆ ತರಬೇಕು, ಕಟ್ಟಿಗೆಯಲ್ಲಿ ಊದಬೇಕು, ಮತ್ತೆ ಮಳೆ ಬಂದರೆ ಎಲ್ಲ ಮುಖ ಎಲ್ಲ ಇದು ಫೇಸ್ ಆಗೋದು, ಮತ್ತೆ ಹೊಗೆದಿಂದ ಕೆಮ್ಮು, ನಮ್ಮ ಆರೋಗ್ಯ ಅನಾರೋಗ್ಯವಾಗಿ ಇದು ಮಾಡ್ತಿದ್ವಿ ಸರ್.
ಉಜ್ವಲ ಯೋಜನೆಯಿಂದ ಈ ಬವಣೆ ತಪ್ಪಿದಂತಾಗಿದೆ ಎಂದರು.
ಈಗ ಆರೋಗ್ಯದಿಂದ ಬಹಳ ಯಾವ ಟೈಮ್ ಸರಿಯಾಗಿ ಅಡುಗೆ ಮಾಡ್ಕೋಬೋದು. ಅವಾಗ ನಮಗೆ ಒಲೆಯಲ್ಲಿ ಯಾವ ಟೈಮ್ ಪ್ರಕಾರನೇ ಮಾಡಬೇಕಾಗಿತ್ತು. ಈಗ ಕಟ್ಟಿಗೆ ಇರಬೇಕು, ತರಬೇಕು, ಮತ್ತೆ ಹೊಗೆದಿಂದ ನಮಗೆ ಬಹಳ ಆರೋಗ್ಯನ ಕೆಟ್ಟಾಗಿದೆ ಸರ್. ಈಗ ಅನಾರೋಗ್ಯದಿಂದ ಬಳಲ್ತಿದ್ವಿ ಸರ್ ಫಸ್ಟ್.
ನಾವು ತುಂಬ ಕಷ್ಟಪಡಬೇಕಾಗಿತ್ತು ಮೊದಲೆಲ್ಲ.
ಫಲಾನುಭವಿ ಶ್ರುತಿ, ಉಜ್ವಲ ಯೋಜನೆಯ ಅನಿಲ ಸಿಲಿಂಡರ್ನಿಂದ ಬೇಗ ಅಡುಗೆ ಮಾಡಲು ಸಹಾಯವಾಗಿದೆ.
ಹೊಗೆಯಿಂದ ಕಣ್ಣೆಲ್ಲ ಉರಿ ಬರೋವು, ಮತ್ತು ಮಕ್ಕಳಿಗೆ ಸ್ಕೂಲ್ಗೆ ಹೋಗೋಕ್ಕೆ ತುಂಬ ಪ್ರಾಬ್ಲಮ್ ಆಗೋದು.
ನಿತ್ಯದ ಮನೆ ಕೆಲಸಗಳನ್ನು ಸುಗಮವಾಗಿ ಮಾಡಲು ಅನುಕೂಲವಾಗಿದೆ ಎಂದು ಹೇಳಿದರು.
ಈಗ ಒಂದು ಗಂಟೆಯಲ್ಲೇ ಎಂಥ ಕೆಲಸ ಮುಗಿಸ್ಕೊಂಡು ಊಟ ರೆಡಿ ಮಾಡಿ ಮಕ್ಕಳನ್ನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ತೀವಿ. ಈ ಸಿಲಿಂಡ್ರ್ ಬಂದು ನಮಗೆ ತುಂಬ ಉಪಯೋಗ ಆಯ್ತು. ಈಗ ಹೊಗೆ ಮನೆಯೆಲ್ಲ ತುಂಬ್ಕೊಂಡು ಎಲ್ಲ ಕರ್ರಗಾಗಿ ತುಂಬ ಕಷ್ಟಪಡ್ತಿದ್ವಿ ಸರ್ ಮನೆ ಬಳಿಯೋಕ್ಕೆ. ಈಗ ಏನು ಪ್ರಾಬ್ಲಮ್ ಇಲ್ಲ ಸರ್ ಸಿಲಿಂಡ್ರ್ ಬಂದಾಗಿಂದ.